ರಾಜ್ಯದಲ್ಲಿ ಜಾತಿ ಗಣತಿಯ ಅಂಕಿಅಂಶಗಳು ಸೋರಿಕೆ ಆಗಿದ್ದೇ ತಡ ಸಿಎಂ ವಿರುದ್ಧ ಕೆಲ ಸಮುದಾಯಗಳು ಮುಗಿಬಿದ್ದಿದ್ವು. ಇನ್ನು ಹಳೆ ಮೈಸೂರು ಭಾಗದಲ್ಲಿ ಪ್ರಾಬಲ್ಯ ಇರುವಂತಹ ಒಕ್ಕಲಿಗ ಸಮುದಾಯವನ್ನ 6ನೇ ಸ್ಥಾನಕ್ಕೆ ಇಳಿಸಿದ್ದು ವರದಿ ಬಗ್ಗೆ ಸಮುದಾಯ ಹಾಗೂ ನಾಯಕರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಜಾತಿ ಗಣತಿ ರಿಪೋರ್ಟ್ ಅಂಕಿ ಅಂಶಗಳ ಸೋರಿಕೆ. 60 ಕ್ಷೇತ್ರದಲ್ಲಿ ನಿರ್ಣಾಯಕ ಸಮುದಾಯ 6ನೇ ಸ್ಥಾನಕ್ಕೆ. ಕಾಂತರಾಜು ರಿಪೋರ್ಟ್ ಬಗ್ಗೆ ಒಕ್ಕಲಿಗರು ಕೆಂಡ ಕೆಂಡ. ಬಹುಕಾಲದ ವಿವಾದಿತ ಕಾಂತರಾಜು ರಿಪೋರ್ಟ್ನಲ್ಲಿ ಜಾತಿವಾರು ಅಂಕಿಅಂಶಗಳು ಸೋರಿಕೆ ಆಗಿವೆ. ಇದರಲ್ಲಿ ಅಂಕಿಅಂಶಗಳ ನೋಡಿದ ಬಳಿಕ ಹಳೆ ಮೈಸೂರು ಭಾಗದ ಒಕ್ಕಲಿಗರು ಸರ್ಕಾರದ ವಿರುದ್ಧ ಗರಂ ಆಗಿದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ 60 ಕ್ಷೇತ್ರಗಳ ಫಲಿತಾಂಶದಲ್ಲಿ ನಿರ್ಣಾಯಕವಾಗಿರುವ ಸಮುದಾಯ 6ನೇ ಸ್ಥಾನಕ್ಕೆ ಇಳಿಸಿರುವುದು ಈ ವರದಿಯ ವೈಜ್ಞಾನಿಕತೆ ಬಗ್ಗೆ ಹಲವು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಒಕ್ಕಲಿಗ ಹಾಗೂ ಅದರಡಿಯಲ್ಲಿ ಬರುವ ಉಪಜಾತಿಗಳ ಜನಸಂಖ್ಯೆ 8,25,589 ಅಂತ ತೋರಿಸಲಾಗಿದೆ. ಇನ್ನು ಇದರಲ್ಲಿ ಗಂಗಾಟ್ಕರ್ ಸಮುದಾಯ ಹಳೆ ಮೈಸೂರು ಭಾಗದ ಎಲ್ಲ ಜಿಲ್ಲೆಗಳಲ್ಲೂ ಇದೆ. ಆದರೆ ಈ ಸಮುದಾಯ ಒಕ್ಕಲಿಗ ಗುಂಪಿನಲ್ಲಿ ಬಹುದೊಡ್ಡ ಸಮುದಾಯವಾಗಿದ್ದು ಅಂಕಿಅಂಶಗಳು ನಂಬಲು ಸಾಧ್ಯವಾಗದ ಪರಿಸ್ಥಿತಿ ತಂದು ನಿಲ್ಲಿಸಿದೆ. ಹಾಸನ, ಮಂಡ್ಯ, ಚಿಕ್ಕಬಳ್ಳಾಪುರದಲ್ಲಿರೋ ಮರಸು ಒಕ್ಕಲಿಗರು ರಾಜಕೀಯವಾಗಿ ಭಾರಿ ಪ್ರಭಾವಿಗಳಾಗಿದ್ದಾರೆ. ಆದರೆ ಅವರ ಸಂಖ್ಯೆ ಕೇವಲ 3,859. ತುಮಕೂರು ಭಾಗದಲ್ಲಿ ಕುಂಚಿಟಿಗ ಒಕ್ಕಲಿಗರೇ ಹೆಚ್ಚು. ಆದರೆ ಅವರ ಜನಸಂಖ್ಯೆ ಕೇವಲ 41,188 ಅಂತ ತೋರಿಸಲಾಗಿದೆ. ರಾಜ್ಯದಲ್ಲಿ ಒಕ್ಕಲಿಗರಲ್ಲಿ ನಂಬರ್ 1 ಆಗಿರುವ ಗಂಗಾಟ್ಕರ್ ಸಮುದಾಯ ರೆಡ್ಡಿ ಮತ್ತು ಕಮ್ಮ ಸಮುದಾಯಕ್ಕಿಂತಲೂ ಕಡಿಮೆ ಜನಸಂಖ್ಯೆ ಇದೆ ಅನ್ನೋದೇ ನಂಬಲು ಸಾಧ್ಯವಾಗ್ತಾ ಇಲ್ಲ. ರಿಪೋರ್ಟ್ ಪ್ರಕಾರ ರೆಡ್ಡಿ ಸಮುದಾಯ 2,87,373 ಇದ್ರೆ ಕಮ್ಮ ಸಮುದಾಯ 1,11,739 ಇದೆ. ಈ ಎರಡು ಸಮುದಾಯಗಳ ರಾಜ್ಯದ ಒಕ್ಕಲಿಗ ಗುಂಪಿನಲ್ಲಿಯೇ ಅತಿ ಹೆಚ್ಚು ಜನಸಂಖ್ಯೆ ಇರುವ ಗಂಗಾಟ್ಕರ್ಗಿಂತಲೂ ಹೆಚ್ಚು ಅಂತ ತೋರಿಸಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಇತ್ತ ಅಂಕಿಅಂಶಗಳು ಬಿಡುಗಡೆ ಆದ ತಕ್ಷಣ ವಿಪಕ್ಷಗಳು ಮೈ ಕೊಡವೆ ನಿಂತಿವೆ. ಈ ರಿಪೋರ್ಟ್ ಒಪ್ಪಲ್ಲ ಅಂತಿದ್ರೆ ಇವರಿಗೆ ಬೇಕಾದಂತೆ ಬರೆದುಕೊಂಡಿರುವ ರಿಪೋರ್ಟ್ ಇದು ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಆರೋಪ ಮಾಡಿದ್ದಾರೆ. ಸಮುದಾಯಕ್ಕೆ ಅನ್ಯಾಯವಾಗಲು ಬಿಡಲ್ಲ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಸಹ ಹೇಳಿದ್ದಾರೆ.
ಆತುರದ ನಿರ್ಧಾರ ಯಾರು ತೆಗೆದುಕೊಳ್ಳೋದಿಲ್ಲ.
ಸೊ ಅದರಿಂದ ಯಾರು ಕೆಲವು ರಾಜಕಾರಣ ಸ್ಟೇಟ್ಮೆಂಟ್ ಮಾಡ್ತಾ ಇರ್ತಾರೆ, ಬಟ್ ಸತ್ಯಾಂಶ ಏನು ಅಂತ ತಿಳ್ಕೊಂಡು ಎಲ್ಲರಿಗೂ ನ್ಯಾಯವನ್ನು ಒದಗಿಸ್ಕೊಳ್ಳುವಂತ ಕೆಲಸ ನಾವು ಮಾಡ್ತೀವಿ.
ನಿನ್ಗೆ ಯಾವ್ಯಾವ ಜಾತಿ ಬೇಕು, ಯಾವ ಧರ್ಮ ಬೇಕು, ಅದೆಲ್ಲ ಒಟ್ಟು ಕೂಡ್ಸೋದು. ನಿನ್ಗೆ ಯಾರು ಓಟ್ ಹಾಕಲ್ಲ ಅವ್ರನ್ನೆಲ್ಲ ಡಿವೈಡ್ ಮಾಡೋವಂಥದ್ದು. ಇದರಲ್ಲಿ ವರದಿಯಲ್ಲಿ ಕ್ಲಿಯರ್ ಆಗಿ ಇದೆ, ಜಾತಿ ಏನು ಮಾಡಿದ್ದಾರೆ ಇದರಲ್ಲಿ ಡಿವೈಡ್ ಮಾಡಿದ್ದಾರೆ. ಒಕ್ಕಲಿಗರನ್ನೆಲ್ಲ ಡಿವೈಡ್. ಈಗ ಹಳ್ಳಿಕಾರ್ ಒಕ್ಕಲಿಗರು ಅಂತ ಇದ್ದಾರೆ, ಅವ್ರು ಒಕ್ಕಲಿಗರು.
ಒಟ್ಟಾರೆ CMSiddaramaiah ಪಡೆದಿರುವ ಈ ರಿಪೋರ್ಟ್ ಜಾರಿಯಾಗೋದು ಅಷ್ಟು ಸುಲಭವಿಲ್ಲ. ಆದ್ರೆ ಅಹಿಂದ ಸಂಖ್ಯೆ ಜಾಸ್ತಿ ಇದೆ. ಸಿದ್ದರಾಮಯ್ಯನ ಟಚ್ ಮಾಡಿದ್ರೆ ರಾಜಕೀಯ ಪಲ್ಲಟ ಆಗಬಹುದು ಅನ್ನೋ ಸಂದೇಶವನ್ನ ಹೈಕಮಾಂಡ್ಗೆ ಸಿದ್ದರಾಮಯ್ಯ ಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಪ್ರಬಲ ಸಮುದಾಯಗಳ ಕೆಂಗಣ್ಣಿಗೂ ಸಿದ್ದರಾಮಯ್ಯ ಗುರಿಯಾಗಿರೋದು ಮಾತ್ರ ನಿಜ. Maruti Pavagada, political bureau, Guarantee News, Bengaluru.